ಎಜುಕೇಷನ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದೆ, that is teacher ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ. ಸೊ ಮಧು ಬಂಗಾರಪ್ಪನವರು ಏನು ಹೇಳಿದ್ರೆ ಅಂತ ವಿಧಾನ ಪರಿಷತ್ನ ಒಂದು ಕಾರ್ಯಕಲಾಪಗಳಲ್ಲಿ ಅಥವಾ ಅಲ್ಲಿ ಒಂದು ಕ್ವಶನ್ ಅವರ್ಸ್ ಅಂತ ಅಲ್ಲಿ ಏನಿರುತ್ತೆ ಅಲ್ಲಿ ಹೇಳಿರ್ತಕ್ಕಂಥ ಒಂದಷ್ಟು ವಿಚಾರಗಳಿವೆಲ್ಲವೂ ಕೂಡ. ಸೊ ಈಗಾಗಲೇ ಅದರ ಒಂದು ಅಥೆಂಟಿಕೇಟ್ ಕಾಪಿ ಏನು ಬಂದಿತ್ತು, ಪ್ರಶ್ನೋತ್ತರ ಅವಧಿಯ ಒಂದು ಮೂ ಎರಡರಿಂದ ಮೂರು ಪೇಜ್ ಒಂದು ಕಾಪಿ, ಅದ್ರ ಬಗ್ಗೆ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಪ್ರತಿಯೊಂದು ಪ್ರಶ್ನೆಯನ್ನು ಯಾರು ಕೇಳಿದ್ರು ಅವೆಲ್ಲವನ್ನ ಓದ್ಕೊಂಡು ನಿಮ್ಗೆ ಆನ್ಸರ್ ಮಾಡಿದ್ದೀನಿ. ಸೊ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಮತ್ತೊಂದು ಅಪ್ಡೇಟ್ ಇದು. ಸೊ ಬೇಗ ಅದು ಮುಗಿಸ್ಬಿಡ್ತೀನಿ ನಾನು. ಸೊ ವಿತಿನ್ ಫ್ಯೂ ಮಿನಿಟ್ಸಲ್ಲಿ ಈಗ ನೋಡಿ, ವೆರಿ ಫಸ್ಟ್ ಹೆಡ್ಡಿಂಗಲ್ಲಿ ಶಿಕ್ಷಣ ಇಲಾಖೆಯಲ್ಲಿ ಶೇಕಡ ಎಂಬತ್ತರಷ್ಟು ಹುದ್ದೆಗಳ ತುಂಬಲು ಕ್ರಮ ಅಂತ ಹೇಳಿದ್ದಾರೆ. ಏಯ್ಟಿ ಪರ್ಸೆಂಟ್ ಆಫ್ ರಿಕ್ರೂಟ್ಮೆಂಟ್ನ ನಾವು ಅಲ್ಲಿ ಫುಲ್ಫಿಲ್ ಮಾಡಬೇಕು ಅಂತ ಅಲ್ಲಿ ಹೇಳ್ತಾ ಇರುವಂಥದ್ದು ಅವರು. ನೋಡಿ ಇಲ್ಲಿ ನೋಡೋಣ, ಈಗ ವಿದ್ಯಾರ್ಥಿಗಳ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡ್ತಕ್ಕಂಥ ಉದ್ದೇಶದೊಂದಿಗೆ ರಾಜ್ಯದ ಶಿಕ್ಷಣ ಇಲಾಖೆಯಲ್ಲಿನ ಶೇಕಡ ಎಂಬತ್ತರಷ್ಟು ಹುದ್ದೆಗಳನ್ನ ತುಂಬಲು ಕ್ರಮ ವಹಿಸಲಾಗುವುದು ಅಂತ ಈಗ ಎಜುಕೇಶನ್ ಮಿನಿಸ್ಟರ್ ಹೇಳಿದ್ದಾರೆ. ಸೊ ಮುಂದುವರೆದಂತೆ ಹೇಳ್ತಾರೆ ನೋಡಿ ಇಲ್ಲಿದೆ, ಇಲ್ಲಿ ಸೋಮವಾರ ವಿಧಾನ ಪರಿಷತ್ನ ಕಲಾಪದಲ್ಲಿ ನೋಡಿ, ಅಲ್ಲಿ ಕ್ವಶನ್ ಅವರ್ಸ್ ಬೇರೆ, ಕಲಾಪದಲ್ಲಿ ಕಾಂಗ್ರೆಸ್ ಸದಸ್ಯ ಬಸವನಗೌಡ ಬಾದರ್ಲಿ ಅವರ ಪ್ರಶ್ನೆಗೆ ಉತ್ತರಿಸಿದಂತ ಅವರು, ರಾಜ್ಯದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇದ್ದ ಪದವೀಧರ ಪ್ರಾಥಮಿಕ ಶಿಕ್ಷಕರು ಅಂದ್ರೆ six to eight fifteen thousand ಹುದ್ದೆಗಳ ಪೈಕಿ ಈಗಾಗಲೇ ಸೊ ಹತ್ತತ್ರ ಹನ್ನೆರಡೂವರೆ ಸಾವಿರ ಅಭ್ಯರ್ಥಿಗಳನ್ನ ನಾವು ಕೌನ್ಸಿಲಿಂಗ್ ಮೂಲಕ ಶಾಲೆಗಳಿಗೆ ಸ್ಥಳ ನಿಯುಕ್ತಿಗೊಳಿಸಿದ್ದೀವಿ ಅಂತ ಹೇಳಿದ್ರು. ಅದಾದ ನಂತರದಲ್ಲಿ ಪ್ರಸ್ತುತ ರಾಜ್ಯದಲ್ಲಿ ಬೋಧನೆಗೆ ಅವಶ್ಯಕತೆ ಇರತಕ್ಕಂಥ ಪಿ ಎಸ್ ಟಿ ಮತ್ತು ಜಿ ಪಿ ಟಿ ವೃಂದದ ಖಾಲಿ ಇರುವ ಶಿಕ್ಷಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ದೃಷ್ಟಿಯಿಂದ ಕಾಯಂ ಹುದ್ದೆ ಭರ್ತಿಯಾಗುವವರೆಗೂ ಅಥವಾ ಶೈಕ್ಷಣಿಕ ಸಾಲಿನ ಅಂತ್ಯದವರೆಗೆ, ಅಂದ್ರೆ ಅಕಾಡೆಮಿಕ್ ಇಯರ್ ಕಂಪ್ಲೀಟ್ ಆಗೋ ತನಕ ಟೆಂಪ್ರವರಿ ಆಗಿ ಅಂದ್ರೆ ತಾತ್ಕಾಲಿಕವಾಗಿ ಒಟ್ಟು ಸುಮಾರು ಮೂವತ್ತೈದು ಸಾವಿರ ಗೆಸ್ಟ್ ಟೀಚರ್ಸ್ ತಗೊಂಡು ನಾವು ಅವ್ರ ಹತ್ರ ಕೆಲಸವನ್ನ ಮಾಡ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ನು ಹೈಸ್ಕೂಲ್ ಒಂದಷ್ಟು ಅದು ಒಂದು ಏಳೆಂಟು ಸಾವಿರ ಗೆಸ್ಟ್ ಟೀಚರ್ಸ್ನ ಆ್ಯಡ್ ಅಪ್ ಮಾಡಿದ್ರೆ ಹೆಚ್ಚು ಕಡಿಮೆ forty thousand and above guest teachers ಇಡೀ ಸ್ಟೇಟಲ್ಲಿ ಅವರು ಆಸ್ ಎ ಗೆಸ್ಟ್ ಟೀಚರ್ಸ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ಈಗ. ಸೊ ಹಿಂಗೆಲ್ಲ ಮಾಡ್ಕೊಂಡು ನಾವು ಶಿಕ್ಷಕರ ಕೊರತೆಯನ್ನು ನೀಗಿಸ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲವೂ ಸರಿ ಇದೆ, ಬಟ್ ಕಾಲಕಾಲಕ್ಕೆ ಟೀಚರ್ ರಿಕ್ರೂಟ್ಮೆಂಟ್ ಮಾಡೋದು ಕೂಡ ಅವರ ಒಂದು ಆದ್ಯ ಕರ್ತವ್ಯ ಆಗುತ್ತೆ, ಅದನ್ನ ಮಾಡಬೇಕು. ಸೊ ಕಲ್ಯಾಣ ಕರ್ನಾಟಕ ಪ್ರದೇಶದ ಏಳು ಜಿಲ್ಲೆಗಳಲ್ಲಿ ಖಾಲಿ ಇರುವ ಪ್ರೌಢಶಾಲಾ ಸಹ ಶಿಕ್ಷಕರ ಒಟ್ಟು ಹುದ್ದೆಗಳಲ್ಲಿ ಮುನ್ನೂರ ಎಂಬತ್ತೈದು ಹುದ್ದೆಗಳನ್ನ ಭರ್ತಿ ಮಾಡಲು ಅನುಮತಿ ನೀಡಲಾಗಿದೆ ಅಂತ. ನೋಡಿ, ಏಳು ಜಿಲ್ಲೆಗಳಲ್ಲಿ ಪ್ರೌಢಶಾಲೆಯ ಸಹ ಶಿಕ್ಷಕ ಹುದ್ದೆಗಳು, ಹೈಸ್ಕೂಲ್ ರಿಕ್ರೂಟ್ಮೆಂಟ್ ಇದು, ಅಸಿಸ್ಟೆಂಟ್ ಟೀಚರ್ಸ್ ಹುದ್ದೆಗಳು ಮುನ್ನೂರ ಎಂಬತ್ತೈದು ಹುದ್ದೆಗಳನ್ನ ಈಗ ಅವರು ಭರ್ತಿ ಮಾಡಲಿಕ್ಕೆ ಅಪ್ರೂವಲ್ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದಾದ ನಂತರದಲ್ಲಿ ಮುಂದೆ ಹೇಳ್ತಾರೆ ಅವರು, ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿವಿಧ ವೃಂದದ ದೈಹಿಕ ಶಿಕ್ಷಣ ಶಿಕ್ಷಕರ ಇನ್ನೂರು ಹುದ್ದೆಗಳು. ನೋಡಿ, ಇನ್ನೊಂದ್ಸಲ ಹೇಳ್ತೀನಿ, ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರತಕ್ಕಂಥ ವಿವಿಧ ವೃಂದದ ದೈಹಿಕ ಶಿಕ್ಷಣ ಶಿಕ್ಷಕರ ಇನ್ನೂರು ಸೊ ಹುದ್ದೆಗಳು ಸೇರಿ ಒಟ್ಟು ಎರಡೂವರೆ ಸಾವಿರ ಶಿಕ್ಷಕರುಗಳ ಹುದ್ದೆಗಳನ್ನ ಹದಿನೈದು ಸಾವಿರ ಪದವೀಧರ ಪ್ರಾಥಮಿಕ ಶಾಲಾ ನೇಮಕಾತಿಯಲ್ಲಿ ಭರ್ತಿಯಾಗದೆ ಖಾಲಿ ಉಳಿದಂತ ಹುದ್ದೆಗಳಿಗೆ ಹೊಂದಾಣಿಕೆ ಮಾಡಿಕೊಂಡು ಅಂತ. ಅಂದ್ರೆ fifteen thousand G P T recruitment ಅಲ್ಲಿ ಏನು ಎರಡ್ ಸಾವಿರದ ಇಪ್ಪತ್ತೆರಡು ಮಾರ್ಚ್ ಅಲ್ಲಿ ಅವರು ಕರೆದಿದ್ರಲ್ಲ, ಸೊ ಅಲ್ಲಿ ಉಳ್ಕೊಂಡಂತ ಬ್ಯಾಕ್ ಲಾಗ್ಸ್ ನ ಇಲ್ಲಿ ಆಡ್ ಅಪ್ ಮಾಡಿ ಒಂದಷ್ಟು ಷರತ್ತುಗಳಿಗೆ ಒಳಪಟ್ಟು ನೇರ ನೇಮಕಾತಿ ಮೂಲಕ ನಾವು ಕಾಲ್ಫರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದೊಂದು ಮಾತು ಹೇಳಿದ್ದಾರೆ. ಇನ್ನು ಉಳಿದಂತೆ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಗಣಕಯಂತ್ರ ಲ್ಯಾಬ್ಗಳನ್ನು ನಿರ್ವಹಿಸಲು ಪ್ರತ್ಯೇಕ ತರಬೇತುದಾರರ ಹುದ್ದೆಗಳು ಇರುವುದಿಲ್ಲ ಅಂತ. ಅಂದ್ರೆ ಕಂಪ್ಯೂಟರ್ ಟೀಚರ್ಸ್ ಬಗ್ಗೆ ಕ್ವಶನ್ಸ್ ರೈಸ್ ಮಾಡಿದ್ರು. ಖಂಡಿತವಾಗ್ಲೂ ಪ್ರತಿಯೊಂದು ಸರ್ಕಾರಿ ಶಾಲೆಗಳಲ್ಲಿ ಎಲ್ಲೆಲ್ಲಿ ಎಜು ಲ್ಯಾಬ್ ಇದೆ ಅಥವಾ ಕಂಪ್ಯೂಟರ್ ಲ್ಯಾಬ್ಗಳಿದೆ, ಅಲ್ಲಿ ಕಂಪ್ಯೂಟರ್ ಟೀಚರ್ ಅವರು ಕೂಡ ಇಲ್ಲಿ ಅವಶ್ಯಕವಾಗಿ ಬೇಕಾಗಿರ್ತಾರೆ. ಅಂದ್ರೆ ಅದಕ್ಕೆ ಆದಂತಹ ಹುದ್ದೆಯನ್ನು ನಾವು ಇಲ್ಲಿ ಕ್ರಿಯೇಟ್ ಮಾಡ್ಲಿಕ್ಕಾಗಲ್ಲ. ಸೊ ಆ ಥರ ಅವಕಾಶಗಳಿಲ್ಲ ಅಂತ ಹೇಳಿದ್ದಾರೆ. ಅದ್ರ ಬದಲಾಗಿ ಏನ್ ಹೇಳಿದ್ರು, ಗಣಕಯಂತ್ರ ಲ್ಯಾಬ್ ಹೊಂದಿರತಕ್ಕಂಥ ಟ್ಯಾಲ್ ಶಾಲೆಗಳ ಶಿಕ್ಷಕರಿಗೆ ಬುನಾದಿ ಮತ್ತು ಪುನಶ್ಚೇತನ ತರಬೇತಿಯನ್ನು ನೀಡಲಾಗಿದ್ದು, ತರಬೇತಿ ಪಡೆದ ಶಿಕ್ಷಕರು ಗಣಕಯಂತ್ರ ಲ್ಯಾಬ್ಗಳನ್ನ ಬೋಧನಾ ಕಲಿಕಾ ಪ್ರಕ್ರಿಯೆಗೆ ಬಳಸುತ್ತಿದ್ದಾರೆ ಎಂದು ಮಧು ಬಂಗಾರಪ್ಪ ಹೇಳಿದ್ರು. ಅಂದ್ರೆ ಅವ್ರಿಗೆ ನಾವು ಟ್ರೈನಿಂಗ್ ಮಾಡ್ತಾ ಇದೀವಿ, ಅವರೇ ಯೂಸ್ ಮಾಡ್ತಾ ಇದ್ದಾರೆ ಬೋಧನಾ ತರಬೇತಿಗೆ ಆ ಎಲ್ಲ ಗಣಕಯಂತ್ರಗಳನ್ನ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅಂದ್ರೆ ಅದ್ರ ಮಾತಿನ ಅರ್ಥ ಏನು, ಕಂಪ್ಯೂಟರ್ ಟೀಚರ್ಸ್ ರಿಕ್ರೂಟ್ಮೆಂಟ್ ಇಲ್ಲ ಇಲ್ಲಿ, ಅದನ್ನ ಮಾಡ್ಲಿಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. It's nothing but ಅದೇ ಮೀನಿಂಗ್ ಅದು. ಇನ್ನು ಕೊನೆಯದಾಗಿ ಹೇಳ್ತಾರೆ ಅವರು, ಪ್ರಸ್ತುತ ಪ್ರೌಢಶಾಲಾ ಸಹ ಶಿಕ್ಷಕರುಗಳಿಗೆ ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕ ಹುದ್ದೆಗೆ ಬಡ್ತಿ ನೀಡುವ ಕುರಿತಂತೆ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಇವರ ಹಂತದಲ್ಲಿ ನಾಲ್ಕು ವಿಭಾಗಗಳ ಪ್ರೌಢಶಾಲಾ ಶಿಕ್ಷಕರುಗಳ ಪಟ್ಟಿಯನ್ನು ಪಡೆದು ಕ್ರೋಢೀಕರಿಸಲಾಗುತ್ತಿದೆ ಅಂತ ಹೇಳ್ತಾ ಇದ್ದಾರೆ. ಇದಂತೂ ಹಲವಾರು ವರ್ಷಗಳಿಂದ ಒಂದು ಡಿಮಾಂಡೆಡ್ ಡಿಸ್ಕಷನ್ ಇದು, ಯಾವಾಗ ಮಾಡ್ತಾರೆ ಇವರನ್ನ, ಸೊ ಉಪನ್ಯಾಸಕರ ಹುದ್ದೆಗೆ ಬಡ್ತಿ ಯಾವಾಗ ಮಾಡ್ತಾರೆ ಅಂತಕ್ಕಂಥದ್ದು ಇದು ನಡೀತಾನೆ ಇತ್ತು. ಈಗ ಈಗ ಇದನ್ನ ಒಂದು ಒಂದೇ ಜ್ಯೇಷ್ಠ ಪಟ್ಟಿಯನ್ನು ನಾವು ಇಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಪದವಿ ಪೂರ್ವ ಕಾಲೇಜುಗಳ ಹುದ್ದೆಗೆ ಬಡ್ತಿ ನೀಡುವ ಪ್ರಕ್ರಿಯೆಯ ಬಗ್ಗೆ ತ್ವರಿತವಾಗಿ ನಿಯಮಾನುಸಾರ ಕ್ರಮವಹಿಸಲಾಗುವುದು ಅಂತ ಇಲ್ಲಿ ಎಜುಕೇಶನ್ ಮಿನಿಸ್ಟರ್ ಹೇಳಿರುವಂತದ್ದು. ಸೊ ಕ್ವಿಕ್ ಆಗಿ ಹೇಳ್ಬಿಟ್ಟಿದ್ದೀನಿ. ಅಂದ್ರೆ ಆ ಕಾಪಿಯಲ್ಲಿ ಏನಿತ್ತು ಅದನ್ನ ಇಲ್ಲಿ ರಿಟರ್ನ್ ಅಲ್ಲಿ ಒಂದ್ ಕಡೆಯಿಂದ ಟೈಪ್ ಮಾಡಿದ್ರು. ಸೊ ಯಾರೆಲ್ಲ ಸೊ ನಿನ್ನೆಯ ಒಂದು ವಿಡಿಯೋನ ನೋಡಿರೋದಿಲ್ವೋ ಅವ್ರಿಗೆಲ್ಲ ಒಂಚೂರು ಮಾಹಿತಿ ಹೋಗ್ಲಿ ಅಂತ ನಾನು ಮತ್ತೊಂದ್ಸಲ ಹೇಳಿದ್ದು. ಅವ್ರು ಏನೆಲ್ಲ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ವಿಧಾನ ಪರಿಷತ್ನ ಒಂದು ಕ್ವಶನ್ ಅವರ್ಸ್ ಅಲ್ಲಿ ಅವ್ರು ಆನ್ಸರ್ ಮಾಡಿದ್ರು ಅಂತ. ಸೊ ಹೀಗೆ ಫಾಲೋ ಮಾಡ್ತೀರಿ ನಮ್ಮ ವಾಹಿನಿಯನ್ನ ಇದೇ ರೀತಿಯ ಸೊ ವಿಡಿಯೋಗಳಿಗಾಗಿ. Thank you so much.